ಬೆಳಗ್ಗಿನ ಪ್ರೋಮೋದಲ್ಲಿ ಮಂಜಣ್ಣ ಮತ್ತು ಭವ್ಯ ಅವ್ರದ್ದಾದರೆ, ಸಂಜೆಯ ಪ್ರೋಮೋದಲ್ಲಿ ಮಂಜಣ್ಣ ಮತ್ತು ಭವ್ಯ ಅವ್ರದ್ದು. ಕೋಪನ ಸರಿಯಾಗಿ ತೀರಿಸ್ಕೋತಿದ್ದಾರೆ ಎಲ್ಲರೂ. ಇಲ್ಲಿ ಮಂಜಣ್ಣ ಅವರು ಭವ್ಯ ಮೊದಲು ಮಂಜಣ್ಣ ಅಂತ ಕರಿತಿದ್ಲು, ಇವಾಗ ಮಂಜು ಅವರೇ ಅಂತ ಕರಿತಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಭವ್ಯ ಅವರು ನಾನೇನಾದರೂ ಅಗ್ರಿಮೆಂಟ್ ಹಾಕ್ಕೊಂಡಿದ್ದೀನ ಹಾಗೆ ಮಾತಾಡಬೇಕು ಹೀಗೆ ಮಾತಾಡಬೇಕು ಅಂತ ಕೇಳ್ತಾರೆ. ಆಮೇಲೆ ಮಂಜಣ್ಣ ಅವರು ಹನುಮಂತುಗೆ ಹೊಡೆದಿರೋ ವಿಚಾರನ ತೆಗಿತಾರೆ. ಅದನ್ನ ಕೇಳೋಕೆ ನೀವ್ಯಾರು, ಫಸ್ಟು ನಿಮ್ಮ ಮನೇಲಿರೋ ತೂತನ್ನ ಮುಚ್ಕೊಳ್ಳಿ ಅಂತ ಭವ್ಯ ಅವರು ಹೇಳ್ತಾರೆ. ತ್ರಿವಿಕ್ರಮಿಂದ ನೀನು ಇಲ್ಲಿವರೆಗೆ ಬಂದಿರೋದು, ನಿನ್ನ ಇಂಡಿವಿಜುವಲ್ ಆಟ ಎಲ್ಲಿ ಹೋಯ್ತು ಅಂತ ಕೇಳ್ತಾರೆ. ಅದಕ್ಕೆ ಭವ್ಯ ಅವರು ಗೌತಮಿ ವಿಚಾರಕ್ಕೆ ನಾನೇನಾದರೂ ಹೋಗಿದ್ನಾ, ನಿಮ್ಮ ಇಂಡಿವಿಜುವಾಲಿಟಿ ನಾನು ನೋಡಿದ್ದೀನಿ ಅಂತ ಹೇಳಿ ಅರ್ಹತೆ ಇಲ್ಲ ನನ್ನ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಅಂತ ಭವ್ಯ ಅವರು ಹೇಳ್ತಾರೆ. ಇದೇ ಆಟನ ಮಂಜಣ್ಣ ಅವರು ಮೊದಲಿಂದ ಆಡ್ಕೊಂಡ್ಬಂದಿದ್ರೆ ಮಂಜಣ್ಣ ಅವರು ಎಲ್ಲೋ ಇರ್ತಿದ್ರು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ಗೈಸ್. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.